ನೀವೇನು ಕಾಂಗ್ರೆಸ್ ಕಟ್ಟಿದವರಲ್ಲ, ನೀವು ಕಟ್ಟಿದ ಮನೇಲಿ ಬಂದು ಸೇರ್ಕೊಂಡಿರೋರು ನೀವು. ನಾವು ಕಡೆ ಕಾಂಗ್ರೆಸ್ ಕಟ್ಟಿದವ್ ನಾವನೇ ಭೂಪ DKShivakumar. ಕಾಂಗ್ರೆಸ್ ಕಟ್ಟಿರೋನು ಕಣ್ರಿ ಅವನು. ಖರ್ಗೆ ಅವರು ಕಾಂಗ್ರೆಸ್ ಕಟ್ಟಿರೋರು, ಖರ್ಗೆ ಅವರು. ನೀವ್ಯಾವ ಕಾಂಗ್ರೆಸ್ ಕಟ್ಟಿದ್ರಿ? ನೀವು ಕಟ್ಟಿರೋ ಮನೆಗೆ ಬಂದು ಸೇರ್ಕೊಂಡು ಭೂಪ ನಿನ್ನ ಕತೆ. ಛೇ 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 ಛೇ. ಏನು ಅನಿಸ್ತವ್ರೆ ಅಲ್ವಾ? ಹಾಂ. ಹ್ಞೂ.
ರಾಜೀನಾಮೆ ಕೊಟ್ಟು DKShivakumar ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ, DKShivakumar ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ.
ಆ ಅರೆ, ಅವನ ಕಾಂಟ್ರಿಬ್ಯೂಷನ್ ಇಲ್ವಾ ಸರ್ಕಾರ ಬರೋಕ್ಕೆ? ನೂರ ಮೂವತ್ತಾರು ಸೀಟ್ ಬರೋಕ್ಕೆ ಅವನ ಇನ್ವೆಸ್ಟ್ಮೆಂಟ್ ಇಲ್ವಾ? ಅವನ ಕಾಂಟ್ರಿಬ್ಯೂಷನ್ ಇಲ್ವಾ? ಅವನ ಶ್ರಮ ಇಲ್ವಾ? ಹಾಂ, ಅಲ್ಲ, ಇರೋ ವಿಚಾರ ಅದು, ಇಲ್ಲದೇ ಇರೋ ವಿಚಾರ, ಇರೋ ವಿಚಾರ ಅದೆಲ್ಲ ಕೂಡ. ಅಲ್ಲ ರೀ, ಆ ಸದನ ನಡೀತಲ್ಲ ಅದು, ಯಾರಾದರೂ ಮಾನ ಮರ್ಯಾದೆ ಇರೋರು ಏನಾದ್ರು ನಮ್ಮ ನಮ್ಮ ರಾಜ್ಯದ ಮಂತ್ರಿಗಳೇ ಆ ಪರಿಸ್ಥಿತಿಯಾಗಿ ಕೂತಿದ್ದಾರೆ. ಈ ಸಿನಿಮಾದಲ್ಲಿ ಎ ಎ ಸರ್ಟಿಫಿಕೇಟ್ ಕೊಡ್ತಾರಲ್ಲ, ಎ ಸರ್ಟಿಫಿಕೇಟು ಅಲ್ಲಿಗೆ ಹೋಗಿ ನಿಂತೈತೆ. ಮೊದಲು you certificate ಇತ್ತು, ಯೂನಿವರ್ಸಲ್ ಹೌದು. ಹೋ, ಅಲ್ಲಿ ಮಾತಾಡ್ತಾರೆ ಅಂದರೆ ಯೂನಿವರ್ಸಲ್ ಅದು. ಇದು ಹೇಗೆ ಬಂದು ನಿಂತೈತಿ ಇಲ್ಲಿ? ಆ ಅಶ್ಲೀಲ ಮಾತುಗಳು ಆ ತಾವು ಟಿ ವಿಲೆಲ್ಲ ತೋರಿಸ್ತಾ ಇದ್ದೀರಾ, ಹೆಂಗೆ ಹೆಂಗೆ ಆಗ್ತಾ ಇದ್ದಾವೆ ತೂಗು ತುತ್ತು. ನಾಚಿಕೆಗೇಡ್ರಿ. ಒಂದು ಸರ್ಕಾರದ ಜನಪ್ರತಿ ಮಂತ್ರಿಗಳು ಹೀಗೆ ಆ ಸ್ಕ್ಯಾಂಡಲ್ ಸಿಕ್ಕಾಕೊಂಡೆಲ್ಲನೂ ಕೂಡ ಯಾವುದು ಏನಂತಂದರೆ ಮಧು ಮಧುಬಲೆ ಮಧುಬಲೆ ಜನ ಕ್ಯಾಕರ್ಸ್ ಉಗಿತಾವ್ರೆ, ನಿಮಗೆ ಗೊತ್ತಾಗ್ತಾ ಇಲ್ಲ ನಿಮಗೆ ಏನಾಗ್ತಾ ಇದೆ ಅಂತಂತೇಳಿ. ಛೇ ಛೇ. ಹಾಂ ಹಾಂ
ಬಾಂಬೆ ಡೇಸ್ ಬಾಂಬೆ ಡೇಸ್ ರಿಲೀಸ್ ಮಾಡ್ತೀನಿ ಅಂತಾರಲ್ಲ, ಏನಾಯ್ತು ಸರ್ ಅದು?
ಆ ತಡೆಯೋ ಮಾರಾಯನ ಈ ಡೇಸೇ ಮುಗೀತಾ ಇಲ್ಲ,
ಅಲ್ಲ, ಯಾಕೆಂದ್ರೆ ರಿಲೇಟೆಡ್ ಇದೆ.
ಆಯಿತಾ? ಹಂಗಾಗಿ ಮತ್ತು ನಾನು ಹೇಳಿದೆ, ಆಯ್ತು ನಿಮಗೆ ಅವಕಾಶ ಕೊಟ್ಟಿದ್ದಾರೆ, ಆಯ್ತು ನಿಮ್ದು ಕೊಟ್ಟು ಕೊಡಿ, ಬೇರೆಯವ್ರಿಗೆ ಅವಕಾಶ ಆಗಬೇಕಲ್ಲ ಇದೆಲ್ಲ. ನೀವೇನು ಕಾಂಗ್ರೆಸ್ ಕಟ್ಟಿದವರಲ್ಲ, ನೀವು ಕಟ್ಟಿದ ಮನೇಲಿ ಬಂದು ಸೇರ್ಕೊಂಡಿರೋರು ನೀವು. ನಾವು ಕಡೆ ಕಾಂಗ್ರೆಸ್ ಕಟ್ಟಿದವ್ ನಾವನೇ ಭೂಪ DKShivakumar. ಕಾಂಗ್ರೆಸ್ ಕಟ್ಟಿರೋನು ಕಣ್ರಿ ಅವನು. ಖರ್ಗೆ ಅವರು ಕಾಂಗ್ರೆಸ್ ಕಟ್ಟಿರೋರು, ಖರ್ಗೆ ಅವರು. ನೀವ್ಯಾವ ಕಾಂಗ್ರೆಸ್ ಕಟ್ಟಿದ್ರಿ? ನೀವು ಕಟ್ಟಿರೋ ಮನೆಗೆ ಬಂದು ಸೇರ್ಕೊಂಡು ಭೂಪ ನಿನ್ನ ಕತೆ. ಛೇ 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 ಛೇ. ಏನು ಅನಿಸ್ತವ್ರೆ ಅಲ್ವಾ? ಹಾಂ. ಹ್ಞೂ.
ರಾಜೀನಾಮೆ ಕೊಟ್ಟು DKShivakumar ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ, DKShivakumar ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ.
ಆ ಅರೆ, ಅವನ ಕಾಂಟ್ರಿಬ್ಯೂಷನ್ ಇಲ್ವಾ ಸರ್ಕಾರ ಬರೋಕ್ಕೆ? ನೂರ ಮೂವತ್ತಾರು ಸೀಟ್ ಬರೋಕ್ಕೆ ಅವನ ಇನ್ವೆಸ್ಟ್ಮೆಂಟ್ ಇಲ್ವಾ? ಅವನ ಕಾಂಟ್ರಿಬ್ಯೂಷನ್ ಇಲ್ವಾ? ಅವನ ಶ್ರಮ ಇಲ್ವಾ? ಹಾಂ, ಅಲ್ಲ, ಇರೋ ವಿಚಾರ ಅದು, ಇಲ್ಲದೇ ಇರೋ ವಿಚಾರ, ಇರೋ ವಿಚಾರ ಅದೆಲ್ಲ ಕೂಡ. ಅಲ್ಲ ರೀ, ಆ ಸದನ ನಡೀತಲ್ಲ ಅದು, ಯಾರಾದರೂ ಮಾನ ಮರ್ಯಾದೆ ಇರೋರು.